ಚಾನೆಲ್ಗೆ ಸ್ವಾಗತ ಸುಸ್ವಾಗತ ವೀಕ್ಷಕರ. ಈ ವಿಡಿಯೋದಲ್ಲಿ ಏನೇ ತಿಳಿಸ್ಕೊಡ್ತೀನಪ್ಪ ಅಂದರೆ, ಈಗಾಗಲೇ ಒಂದು ನೀವು ನಿಮ್ಮ ವೆಹಿಕಲ್ ಅಂದರೆ ಗಾಡಿ ನಂಬರ್ ಹಾಕಿದರೆ ಸಾಕು, ಆ ಗಾಡಿಯ ಓನರ್ ಮತ್ತು ಯಾವಾಗ ಇನ್ಶೂರೆನ್ಸ್ ಮುಗಿಯುತ್ತೆ, ಯಾವಾಗ ಇನ್ಶೂರೆನ್ಸ್ ಆಗಿರುತ್ತೆ ಮತ್ತು ಯಾವಾಗ ನಾವು ಗಾಡಿ ತೊಗೊಂಡಿರ್ತೀವಿ, ಯಾವಾಗ ಒಂದು RTದಲ್ಲಿ ರಿಜಿಸ್ಟರ್ ಆಗಿರುತ್ತೆ, ಸಂಪೂರ್ಣವಾಗಿ ಒಂದು ಗಾಡಿ ನಂಬರ್ ಹಾಕಿದರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ಕೂಡ ಸಿಗುತ್ತೆ ವೀಕ್ಷಕರೇ. ಬನ್ನಿ, ಅದೇ ರೀತಿ ಎರಡನೇ ಅಪ್ಲಿಕೇಶನ್ ಏನು ಹೇಳ್ತೀನಿ ಅಂದರೆ, ಅದೇ ರೀತಿ ಒಂದು ಈಗಾಗಲೇ ನಾವು ಗಾಡಿ ಓಡಿಸ್ತಾ ಇರ್ತೀವಿ, ಎಲ್ಲರೂ ಟ್ರಾಫಿಕ್ ಜಂಪ್ ಮಾಡಿದರೆ ಅಂದರೆ ಟ್ರಾಫಿಕ್ ರೂಲ್ಸನ್ನು ನಾವೇನು ಬ್ರೇಕ್ ಮಾಡ್ದಲ್ಲಿ ಆನ್ಲೈನ್ ಮುಖಾಂತರ ಒಂದು ಫೈನ್ ಹಾಕಿರ್ತಾರೆ ವೀಕ್ಷಕರೇ. ಅದು ಕೂಡ ಹೇಗೆ ನಾವು ನಮ್ಮ ಫೋನಲ್ಲಿ ನಾವು ನಮ್ಮ ವೆಹಿಕಲ್ ನಂಬರ್ ಹಾಕಿ ಹೇಗೆ ನಾವು ಚೆಕ್ ಮಾಡ್ಕೋಬೇಕು ಅನ್ನೋದು ಈ ವಿಡಿಯೋದಲ್ಲಿ ಲಾಸ್ಟಿಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದರೆ ನಿಮಗೂ ಕೂಡ ಎರಡೂ ರೀತಿ ನಿಮಗೆ ಅನುಕೂಲ ಆಗುತ್ತೆ ವೀಕ್ಷಕರೇ. ಅದೇ ರೀತಿ ಫಸ್ಟಿಗೆ ಪ್ಲೇಸ್ಟೋರಿಗೆ ಬನ್ನಿ. ಪ್ಲೇಸ್ಟೋರ್ನಲ್ಲಿ ಫಸ್ಟಿಗೆ RTO ಅಂತ ಸರ್ಚ್ ಮಾಡಿ. RTO search ಅಂತ RTO ಅಂತ ಸರ್ಚ್ ಹೊಡೆದ್ರೆ RTO vehicle ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಫೋರ್ತ್ ಆಪ್ಷನ್ನಲ್ಲಿ ಫೋರ್ತ್ ಲೈನಲ್ಲಿ ಒಂದು ಆ್ಯಪ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ ವೀಕ್ಷಕರೇ. ನಿಮ್ಮ ಪ್ಲೇಸ್ಟೋರ್ನಲ್ಲಿರುತ್ತೆ, 31 MB ಇದೆ. ಈ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡಿಕೊಳ್ಳಿ. ಓಪನ್ ಮಾಡಿಂದ ಎಲ್ಲ ಥರ ಹಲೋ ಕೇಳುತ್ತೆ, ಹಲೋ ಕೊಡಿ. ಗೆಟ್ ಸ್ಟಾರ್ಟ್ ಅಂತೆ ಅದರ ಮೇಲೆ ಹೊಡೀರಿ. ನಿಮ್ಮ ಫೋನ್ ನಂಬರ್ ಹಾಕಿಕೊಳ್ಳಿ ವೀಕ್ಷಕರೇ. ಆಟೋಮೆಟಿಕ್ಕಾಗಿ ತೊಗೊಳುತ್ತೆ, ತೊಗೊಳ್ಳಿಲ್ಲ ಅಂದರೆ ನಿಮ್ಮ ಫೋನ್ ನಂಬರ್ ಹಾಕಿ. ಫೋನ್ ನಂಬರ್ ಹಾಕಿದೆ, ಸಕ್ಸಸ್ಫುಲ್ ಆಯಿತು. ವೆಹಿಕಲ್ ಓನರ್ ಅಂತಿದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಬೆಂಗಳೂರು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬೆಂಗಳೂರು ಅಂತ ಸರ್ಚ್ ಮಾಡಿಂದ ಈ ರೀತಿ ಒಂದು ಡೀಟೇಲ್ಸ್ ಎಲ್ಲ ಕೂಡ ಬರುತ್ತೆ ವೀಕ್ಷಕರೇ. ಇದರಲ್ಲಿ RC search ಅಂತ ಹೊಡೀರಿ. RC search ಅಂತ ಹೊಡೆದ ತಕ್ಷಣವೇ ಇಲ್ಲಿ ಎಂಟರ್ ವೆಹಿಕಲ್ ನಂಬರ್ ಅಂತ ಕೇಳುತ್ತೆ ವೀಕ್ಷಕರೇ. ಅದೇ ರೀತಿ ನಿಮ್ಮ ವೆಹಿಕಲ್ ನಂಬರ್ ಯಾವ ಒಂದು ಅವರು ಓನರ್ ಡೀಟೇಲ್ಸ್ ನಿಮ್ಗೆ ಬೇಕಾಗುತ್ತೆ ಆ ವೆಹಿಕಲ್ ನಂಬರ್ ನೀವು ಇಲ್ಲಿ ಹಾಕಬೇಕಾಗುತ್ತೆ ವೀಕ್ಷಕರೇ. ನಾನು ಇವಾಗ ಒಂದು ಎಕ್ಸಾಂಪಲ್ ಒಂದು ಹಾಕ್ತೀನಿ. ಇಷ್ಟು ವೆಹಿಕಲ್ ನಂಬರ್ ಹಾಕಿ ವ್ಯೂ ಡೀಟೇಲ್ಸ್ ಅಂತ ಹೊಡೆದ್ರೆ ಸಾಕು, ಆಟೋಮೆಟಿಕ್ಕಾಗಿ ಅದು ಆ ವೆಹಿಕಲ್ ಯಾರ ಹೆಸರಲ್ಲಿರುತ್ತೆ ಅವ್ರದ್ದು ಸಂಪೂರ್ಣವಾಗಿ ಇಲ್ಲಿ ಡೀಟೇಲ್ಸ್ ಬರುತ್ತೆ ವೀಕ್ಷಕರೇ. ನೋಡಿ, ಈಗಾಗಲೇ ಮೇಲ್ಗಡೆ ಅವ್ರ ಹೆಸರು ಫಸ್ಟಿಗೆ ಏನು ಅವರು ಕ್ಯಾಪಿಟಲ್ ಸ್ಟಾರ್ಟ್ ಆಗುತ್ತೆ ಆ ಹೆಸರು ಬಂದಿರುತ್ತೆ. ಅದೇ ರೀತಿ ಲಾಸ್ಟಿಗೆ ಅವ್ರ ಅಡ್ರೆಸ್ನಲ್ಲಿ ಏನು ಫಸ್ಟು ಲಾಸ್ಟ್ ಏನು ಅವ್ರದ್ದು ಸ್ಪೆಲ್ಲಿಂಗ್ ಇರುತ್ತೆ ಅದು ಕೂಡ ಬಂದಿರುತ್ತೆ. ಅಂದರೆ ಪೂರ್ತಿಯಾಗಿ ಹೆಸರು ಬರೋದಿಲ್ಲ. ಅದೇ ರೀತಿ ತಳಗಡೆ ಬಂದರೆ insurance expiry date ಕೂಡ ಇಲ್ಲಿ ಬಂದಿರುತ್ತೆ ವೀಕ್ಷಕರೇ. ಯಾವಾಗ ಮುಗೀತಪ್ಪ ಅಂದರೆ ರಿನ್ಯೂವಲ್ ಇದೆ, 53 ದಿನ ಇದೆ ವೀಕ್ಷಕರೇ. ಇದು ಇನ್ಶೂರೆನ್ಸ್ 53 ದಿನ ಇದೆ. ಅದೇ ರೀತಿ ಯಾವ ಇನ್ಶೂರೆನ್ಸ್ ಅಂದರೆ ಇನ್ಶೂರೆನ್ಸ್ ಯಾವ ಒಂದು ಕಂಪ್ನಿಯಲ್ಲಿ ಮಾಡಿಸಿರ್ತೀವಿ, ಚೋಳ ಮಂಡಲ ಅದರಲ್ಲಿ ಅಂದರೆ ಚೋಳ ಫೈನಾನ್ಸ್ ಬಳಿ ನಾವು ಇನ್ಶೂರೆನ್ಸ್ ಮಾಡಿಸಿದ್ವಿ, ಇನ್ಶೂರೆನ್ಸ್ ಚೋಳದ್ದು ಬಂದಿದೆ. ಅದೇ ರೀತಿ ಎಲ್ಲಿ ನಾವು ಇನ್ಶೂರೆನ್ಸ್ ಎಲ್ಲಿ ಯಾವ ಅಂದ್ರೆ ಫೈನಾನ್ಸ್ ಒಳಗೆ ಮಾಡಿಸಿರ್ತೀವಿ, ಆ ಫೈನಾನ್ಸ್ದು ಒಂದು ಹೆಸರು ಕೂಡ ಬಂದಿರುತ್ತೆ ವೀಕ್ಷಕರೇ. ಅದೇ ರೀತಿ ಇನ್ಶೂರೆನ್ಸ್ ಎಕ್ಸ್ಪೈರಿ ಡೇಟು 1 ಮಂತು ಆ್ಯಂಡ್ 22 days, 27 days ಅಂದರೆ ಒಂದು ತಿಂಗಳ 27 ದಿನ ಇನ್ನೂ ಇದೆ ಅಂತ ಅರ್ಥ ಇನ್ಶೂರೆನ್ಸು. ಅಂದರೆ ಅದು ಆ ದಿನ ಆದ ತಕ್ಷಣ ಮುಗೀತದೆ. ವೆಹಿಕಲ್ ಏಜ್ ಈಗ 9 ತಿಂಗಳಾಯಿತು ಅಂದರೆ ವೆಹಿಕಲ್ ತೊಗೊಂಡು. ಇದೆಲ್ಲ ಡೀಟೇಲ್ಸ್ ಕೂಡ, ರಿಜಿಸ್ಟ್ರೇಷನ್ ಡೇಟು ಯಾವಾಗ ಒಂದು RT ಒಳಗೆ ರಿಜಿಸ್ಟರ್ ಆಗಿರ್ತದೆ, PUC expired 2 month, ಎಲ್ಲ ಡೀಟೇಲ್ಸು ಒಂದು ವೆಹಿಕಲ್ ಸಂಬಂಧಪಟ್ಟಂಥ ಎಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಬರುತ್ತೆ ವೀಕ್ಷಕರೇ. ಈಸಿಯಾಗಿ ನಿಮ್ಮ ಫೋನಲ್ಲಿ ನೀವು ಎಲ್ಲ ರೀತಿ ಚೆಕ್ ಮಾಡ್ಕೋಬೋದು. ಆದರೆ ಇಲ್ಲಿ ಅಂದರೆ ಓನರ್ ಡೀಟೇಲ್ಸು ಅಂದರೆ ಓನರ್ ಹೆಸರು ಪೂರ್ತಿಯಾಗಿ ಬರೋದಿಲ್ಲ ವೀಕ್ಷಕರೇ. ಶಾರ್ಟ್ಕಟ್ ಅಷ್ಟೇ, ಅದು ಫಸ್ಟಿಗೆ ಲಾಸ್ಟಿಗೆ ಏನು ಒಂದು ಸ್ಪೆಲ್ಲಿಂಗ್ ಇರುತ್ತೆ ಅದು ಬರುತ್ತೆ. ಅದೇ ರೀತಿ ಒಳ್ಳೆ ವೆಹಿಕಲ್ ಯಾವುದು ಅನ್ನೋದು ಎಲ್ಲದು ಬರುತ್ತೆ. ಒಳ್ಳೆ ಇನ್ಶೂರೆನ್ಸು ಮತ್ತು ಯಾವಾಗ ಒಂದು ರಿಜಿಸ್ಟರ್ ಆಯಿತು, ಎಷ್ಟು ಅಂದರೆ ಗಾಡಿಗೆ ಎಷ್ಟು ಏಜ್ ಆಯಿತು ಅನ್ನೋದೆಲ್ಲ ಸಂಪೂರ್ಣವಾಗಿ ಡೀಟೇಲ್ಸ್ ಸಿಗುತ್ತೆ ವೀಕ್ಷಕರೇ. ಅದೇ ರೀತಿ ನಿಮಗೆ ಈಗಾಗಲೇ ನೀವು ಟ್ರಾಫಿಕ್ ಏನು ಸಿಗ್ನಲ್ಗಳನ್ನು ಜಂಪ್ ಮಾಡಿದರೆ ಏನು ದಂಡ ಬೀಳುತ್ತೆ ಆನ್ಲೈನು, ಅದು ಕೂಡ ಹೇಗೆ ಚೆಕ್ ಮಾಡ್ಕೋಬೇಕು ಅನ್ನೋದು ಹೇಳ್ಕೊಡ್ತೀನಿ ನೋಡಿ ವೀಕ್ಷಕರೇ. ಈಗಾಗಲೇ ಇಂದಿನ ವಿಡಿಯೋದಲ್ಲಿ ನಾನು KSP ಅನ್ನೋ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊ ಅಂತ ಹೇಳಿದ್ದೆ. ಅದರ ಬಗ್ಗೆ ಅಂದರೆ ಫೋನ್ ಕಳೆದೋದ ಬಗ್ಗೆ ಒಂದು ಮಾಹಿತಿ ಅಂದರೆ ಆನ್ಲೈನ್ ಮುಖಾಂತರ ಏನೋ ಒಂದು ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಅದು ಹೇಗೆ ಅನ್ನೋದು ಒಂದು ಆನ್ಲೈನದ್ದು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಅದೇ ಆ್ಯಪ್ನಲ್ಲಿ ಕೂಡ ಇದು ನಾವು ಈಗ ಒಂದು ಏನು ಆರ್ಡ್ರ್ ಇದು ಏನು ರೂಲ್ಸ್ ಬ್ರೇಕ್ ಮಾಡಿರ್ತೀವಲ್ಲ, ಏನು ದಂಡಗಳು ಬಿದ್ದಿರ್ತಾವಲ್ಲ, ಅದನ್ನು ಕೂಡ ಇದೇ ಆ್ಯಪ್ನಲ್ಲಿ ಚೆಕ್ ಮಾಡ್ಬೋದು ವೀಕ್ಷಕರೇ. ನೀವು ಪ್ಲೇಸ್ಟೋರ್ಗೆ ಇದು KSP ಅದು ನಿಮ್ಗೆ ಇರಲಿಲ್ಲ ಅಂದರೆ ಪ್ಲೇಸ್ಟೋರಿಗೆ ಬನ್ನಿ. ಪ್ಲೇಸ್ಟೋರ್ನ ಒಳಗಡೆ KSP ಅಂತ ಹೊಡೆದ್ರೆ ಕರ್ನಾಟಕ ಸ್ಟೇಟ್ ಪೊಲೀಸ್ ಅಂತ ಬಂದಿರುತ್ತೆ. ಈ ಆ್ಯಪ್ ಈಗಾಗಲೇ ನಾನು ಇನ್ಸ್ಟಾಲ್ ಮಾಡ್ಕೊಂಡಿನಿ. ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದರೆ ಸಾಕು, ಇದೇ ರೀತಿ ಬರುತ್ತೆ ಕರ್ನಾಟಕ ಸ್ಟೇಟ್ ಪೊಲೀಸ್ ಅಂತ. ನೋಡಿ ವೀಕ್ಷಕರೇ, ಈ ರೀತಿ ಒಂದು ಆ್ಯಪ್ ಓಪನ್ ಆಗುತ್ತೆ. ಕೆಳಗಡೆ ಬನ್ನಿ, ಫುಲ್ ಕೆಳಗಡೆ ಬಂದರೆ ಟ್ರಾಫಿಕ್ ಫೈನ್ಸ್ ಅಂತಿದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಟ್ರಾಫಿಕ್ ಫೈನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿ ಓಪನ್ ಆಗುತ್ತೆ. ನೋಂದಣಿ ಸಂಖ್ಯೆಯನ್ನು ನಮೂದಿಸಿ ಅಂದರೆ ನಿಮ್ಮ ಗಾಡಿ ನಂಬರನ್ನು ಹಾಕಿ ವೀಕ್ಷಕರೇ. ನಿಮ್ಮ ಗಾಡಿ ನಂಬರ್ ಹಾಕಿದರೆ ಆ ಗಾಡಿಗೆ ಏನು ಕೇಸ್ಗಳಿದ್ದಾವೆ ಆನ್ಲೈನ್ ಮುಖಾಂತರ ಅವೆಲ್ಲ ಇದರಲ್ಲಿ ತೋರಿಸುತ್ತೆ.
ಎಕ್ಸಾಂಪಲ್ ಒಂದು ಹಾಕ್ತಿದ್ದೀನಿ. ಈ ಗಾಡಿ ನಂಬರ್ ಹಾಕಿ ಹುಡುಕಿ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಈ ವಾಹನ ಸಂಖ್ಯೆಗೆ ಯಾವುದೇ ದಂಡ ಲಭ್ಯವಿಲ್ಲ. ಅಂದರೆ ಈಗೇನು ನಾವು ವಾಹನ ಒಂದು ನಂಬರ್ ಹಾಕಿದ್ವಲ್ಲ, ಯಾವುದೇ ರೀತಿ ಒಂದು ಕೇಸ್ ಇಲ್ಲ ವೀಕ್ಷಕರೇ. ಇಲ್ಲಿ ಏನರ ಕೇಸ್ ಇದ್ದರೆ, ಈ ಗಾಡಿ ಮೇಲೆ ಏನರ ಒಂದು ಆನ್ಲೈನ್ ಒಂದು ಕೇಸ್ ಇದ್ದರೆ ಆಟೋಮೆಟಿಕ್ ಯಾವಾದ ಒಂದು ಕೇಸ್ ಅನ್ನೋದು ಡೀಟೇಲ್ಸ್ ಬರುತ್ತೆ ವೀಕ್ಷಕರೇ. ಎಷ್ಟು ದಂಡ ಇದೆ ಅನ್ನೋದು ಕೂಡ ಬರುತ್ತೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ.